ಅದಕ್ಕೆ ಹೇಳೋದು ಗಾಯ್ಸ್, ತಂದೆ ತಾಯಿ ಮಾತು ಕೇಳ್ರಿ, ತಾಯಿ ಮಾತು ಕೇಳ್ರಿ ಅಂತ.
ಅಯ್ಯಯ್ಯಯ್ಯ, ನೀ ಅದು ಅಂದ ಬ್ಯಾಡ ಬ್ಯಾಡ ಅಲ್ಲದವ ಬ್ಯಾಡ ಅಲ್ಲದವ ಅಂತ.
ಹೊರಗೆ
ಹ, ಅದು ಇದು ಆಗತ್ತಿ, ಟೈಟ್ ಆಗಾಕತ್ತಿ.
ಇದೊಂದು ಟಾಪ್, ಇದೊಂದು ನೈಟಿ ತಗೊಂಡ. ಎರಡು ದಿನದಾಗ ಐದು ತಿಂಗಳು ಕಂಪ್ಲೀಟ್ ಆಯ್ತು ದೀಪ.
ಏನಿಲ್ಲ, ಎಲ್ಲ ನಾರ್ಮಲ್ ಐತೆ ಅಂತ ಹೇಳ್ಯಾರ, ಎಲ್ಲ ಚಲೋ ಐತಿ ಅಂತ ಹೇಳ್ಯಾರ.
ನೀನ್ ತಾಯಿ ಆಗ್ತಾ ಇದೀಯಾ?
ನೀನ್ ತಂದೆ ಆಗ್ತಾ ಇದೀಯಾ? ಗರ್ಭಗುಡಿಯಲ್ಲಿ
ಓಹ್ ಅವ್ವ, ನೀ ವಿಡಿಯೋ ನೋಡಕತ್ತಿ ಅಂತ ನನಗೆ ಗೊತ್ತೈತಿ. ಹಲೋ, ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ನಾ ಹುಚ್ಚ.
ಹುಚ್ಚಾಗ್ಯಾ? ಇಲ್ಲ, ಹುಚ್ಚು ಹುಚ್ಚಿನ ತರಾನೇ ಕಾಣ್ತೀನಿ. ಹುಚ್ಚು ಹುಚ್ಚಿನ. ನೀ ರೆಡಿ ಆದ್ರೆ ಏನು ನಿನಗೇನು ಶಾಣೆ ಅನ್ನಲ್ಲ, ಹುಚ್ಚಿನೇ ಅಂತ ನೋಡಿ. ಹುಚ್ಚಾಗ್ಯಾಳ, ಅದಕ್ಕೆ ತೋರ್ಕೊಳ. ಗೈಸ್, ಪ್ರೊಸೆಸ್ ನೋಡ್ರಿ ಅದರದು. ನೆಲದಾಗ ಪೈಪ್ ಹೋಗಿರ್ತಲ್ಲ, ಅದು ಮ್ಯಾಗ ಬರ್ತಾ ಬಂದು ಅದು ಗ್ರೀನ್ ಕಲರ್ ಒಂದು ಪೈಪ್ ಐತಲ್ಲ, ಅದು ಹಿಡ್ಕೊಳತ್ತ. ಅದನ್ನ ಹಿಡ್ಕೊಂಡು ವಾಪಸ್ ಇಲ್ಲಿಗೆ ತರತ್ತ. ಆಗ ನೋಡ್ರಿ, ಬಂತ್ ನೋಡ್ರಿ ಕೆಳಗೆ ಇಳಿಸತ್ತೀಗ ಅದನ್ನ. ಇವೆಲ್ಲ ಒಳಗೆ ಹೋಗ್ಯಾವ ಪೈಪ್ ಪೈಪ್ ಇದು ವಾಪಸ್ ಗಾಡ್ಯಾಗ ಹೆಂಗ್ ಲೋಡ್ ಮಾಡತ್ ನೋಡ್ರಿ. ಈಗ ವಾಪಸ್ ಇನ್ನೊಂದು ಪೈಪ್ ತರಕ್ ಹೋಯ್ತದ ನೋಡ್ರಿ. ಪೈಪ್ ಬರಾಕತ್ತೈತಿ ಮೇಲೆ, ಒಳಗೆ ಹೋಗಿತ್ತು. ಇದು ಪೈಪ್ ಹೆಂಗ್ ಲೋಡ್ ಆಗತ್ತೆ ನೋಡ್ರಿ ಗಾಡಿ. ಮುಂಜಾನೆ ಸ್ಟಾರ್ಟ್ ಮಾಡ್ಯಾರ ಇದು, ಈಗ ಮುಗ್ದೈತಂತ. ಎಷ್ಟು ಪೈಪ್ ಹೋಗ್ಯಾವ ಒಳಗ. ಒಂದೊಂದ್ ಕಡೆ ಜಲ್ದಿ ಬಿದ್ದು ಬಿಡ್ತಾವ ನೀರು, ಒಂದೊಂದ್ ಕಡೆ ಬೀಳಲ್ಲ. ಖಾಲಿ ಆದ ಅನ್ಸುತ್ತೆ ಪೈಪ್. ಬೆಳಗ್ಗೆಯಿಂದ ಇಲ್ಲಿ ಬೋರ್ ಆಗಾಕತ್ ಬಿಟ್ಟಿದ್ರು, ಅದಕ್ಕೆ ಇವತ್ತು ವಿಡಿಯೋನೇ ಮಾಡೋಕ್ಕಾಗಿಲ್ಲ. ಈಗ ಸ್ಟಾರ್ಟ್ ಮಾಡಾಕತ್ತೀವಿ ಲಾಗು. ಅದಕ್ಕೆ ಹೇಳೋದು ಗಾಯ್ಸ್, ತಂದೆ ತಾಯಿ ಮಾತು ಕೇಳ್ರಿ, ತಾಯಿ ಮಾತು ಕೇಳ್ರಿ ಅಂತ. ನಾವು ನಮ್ಮ ಮಮ್ಮಿ ಹೇಳಿದ್ರು ಅಲ್ಲಿಂದ ಹೋಗುವಾಗ, ಹಿಂಗ ಪ್ಯಾಂಟ್ ಗಿಂಟ್ ಹಾಕೋಬಾರ್ದು, ಫಿಟ್ ಆಗುತ್ತ, ಇವು ಟಾಪ್ಗಳು ಫಿಟ್ ಇರ್ತಾವಲ್ಲ, ಅದಕ್ಕೆ ಹಾಕೋಬೇಡ, ನೈಟಿ ಹಾಕೋವ, ಅದು ನೈಟಿ ತೊಗೊಂಡು ಹೋಗು ಎರಡು ಅಂದಿದ್ರು. ನಾವು ಇಲ್ಲ, ಅಲ್ಲಿ ಊರಾಗ ಅದಾವ್ರಿ, ಲೂಸ್ ಲೂಸ್ ಟಾಪ್ ಅದಾವ್ರಿ ಅಂತ. ಆಕಿ
ಅಯ್ಯಯ್ಯಯ್ಯ, ನೀ ಅದು ಅಂದ ಬ್ಯಾಡ ಬ್ಯಾಡ ಅಲ್ಲದವ ಬ್ಯಾಡ ಅಲ್ಲದವ ಅಂತ.
ಯಾಕೆ ನೋಡ್ರಿ, ರಿಯಾಲಿಟಿ ಆಫ್ ದೀಪಾ. ಒದರ್ಬಾಡ ಅಂತ ಎಷ್ಟು ಸಲ ಹೇಳ್ಯಾರ ನಿನ್ನ ಕಮೆಂಟ್ ಒಳಗೆ, ಈ ಟೈಮ್ ಒಳಗೆ ಕಿರ್ಚಾಡ್ಬಾರ್ದು ಕಿರ್ಚಾಡ್ಬಾರ್ದ.
ಅದು ಏನಾಗೈತೆ ಗೊತ್ತ ಅನ್ಪೇಮ?
ಏನಾಗೈತಿ?
ಅದು ವಿಡಿಯೋ ಮಾಡಿ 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 ರಿಯಲ್ ಲೈಫ್ ಒಳಗ ಹಂಗೆ ಆಗ್ಬಿಟ್ಟಿನಿ ನಾನು.
ಹಾ,
ಅದ್ರದ ಅದ್ರದ
ಒದರ್ಬಾಡ ಏನ್ ನಿನ್ ಮೇಲೆ, ಒದರಲ್ಲ ಅಂತ ಹೇಳಿ ನಿನ್ ಮೇಲೆ.
ನಿನ್ ಮ್ಯಾಗ ಹೋದ್ರಲ್ಲ.
ನೋಡಮ್ಮ ಎಷ್ಟು ಕಂಟ್ರೋಲ್ ಮಾಡ್ತಾಳ. ಅದಕ್ಕೆ ಅವು ಎಲ್ಲ ಟಾಪ್ಗಳು ಫಿಟ್ ಆಗೋದ್ಬಿಟ್ಟು ಅದಕ್ಕೆ ಒಂದೆರಡು ಟಾಪ್ ಇಲ್ಲ ನೈಟಿ ತರ್ಬೇಕಂತ ಮಾಡಿ ಆಕಿಗೆ. ಅದಕ್ಕೆ ಹೋಗ್ಬೇಕು ಈಗ ಅಂಗಡಿಗೆ. ನಮ್ಮ ಲಾಗ್ ನೋಡಕತ್ತಿಲ್ಲ ಅಂದ್ರೆ, ಮಮ್ಮಿ ಸಾರಿ ಮಮ್ಮಿ ಸಾರಿಯಾ, ನಿನ್ನ ಮಾತು ಕೇಳಿಲ್ಲ, ತರ್ವಾತ್ ಸಂಬಳ ಕೊಡಿ.
ಆ, ತರ್ಬೇಕಿತ್ತು, ತರಕಾಗಲಿಲ್ಲ, ಲಗೇಜ್ ಜಾಸ್ತಿ ಆಗಿದ್ವಲ್ಲ. ಅದಕ್ಕೆ ಅಲ್ಲಿ ಹೋಗಿ ಎಲ್ಲಿ ರೊಕ್ಕ ಬಡ ತಗೋತೀರಿ, ಅಲ್ಲಿಂದ ತಗೊಂಡು ಹೋಗ್ರಿ ಅಂತ ಅಂದ್ರ ನಮ್ಮ ಮಮ್ಮಿ.
ವಜ್ಜಾಗತ್ತ.
ಆದ್ರೂ ನಾವು ಅಲ್ಲಿ ಅದಾವು, ಯಾಕೆ ಸುಮ್ಮನೆ ಬಟ್ಟೆ ಅಲ್ಲಿ ಇಡಕ್ಕೂ ಜಾಗಿಲ್ಲ ಬಿಟ್ಟು ಇಲ್ಲಿ ಬಂದು ನೋಡಿದ್ರೆ ಈಕಿ ಪಿಟ್ಟು ಪ್ಯಾಂಟ್ಗಳು ಪಿಟ್ಟ ಆಗುತ್ತೆ ಬಿಟ್ಟಾವ, ಇಲ್ಲಿ ಹೊಟ್ಟಿ ಹಿಂಗ್ ಪ್ರ- ಇದು ಆಗುತ್ತಂತ ಈಗ ಒಂದು ನೈಟಿ ತಂದ್ಬಿಡ್ಬೇಕಂತ ಹೊಂಟೀವಿ. ಹೋಗಿ ಬರುಮು ಬರ್ರಿ. ಏನ್ ಹತ್ತಿದ್ರಿ ಈಕಿ? ಎಷ್ಟ್ ಹುಡುಗಾಟ ಹತ್ತಿ ಹುಡುಗಾಟ ಹುಡುಗಾಟ ಹತ್ತೈತಿ ನೋಡ್ರಿ ಈಕಿ. ಅಕ್ಕಿ ತಿನ್ನೋದು ಅದು ತಿನ್ನೋದು ನಮ್ಮ ಅವ್ವ ಹೇಳ್ತೀನಿ ತಡಿ. ಹುಡ್ ಈಗ ಹೊಡೆದ್ ನೋಡಿ, ಚಟ್ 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 ಬೀಳ್ತಾವ ನೋಡಿ. ಮೂರು ಎಣ್ಸದ್ರೊಳಗೆ ಉಗುಳ್ಬೇಕು ಈಗ. ಈಗ ಈಗ ನೋಡಿ ಮತ್ತೆ ಎರಡು ಬಿದ್ದಾವ ಈಗ. ಥು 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 high, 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 high. Guys, ಈಗ ಜಸ್ಟ್ ಒಂದು ಮಾತು ಅನ್ಲಕ್ಕಿ ನನಗೆ, ನಾಯಿ ಬಚ್ಚಲ್ ಮನಿ ಕಾಯಿ ಅಂತ. ಯಾಕಂದ್ರೆ ಆ, ನಾವು ಒಂದೇ ಡ್ರೆಸ್ ಮೇಲೆ ಇರ್ತೀವಿ, ಒಂದೇ ಡ್ರೆಸ್ ಮೇಲೆ ಹೊರಗೆ ಹೋಗ್ತೀವಿ, ಒಂದೇ ಡ್ರೆಸ್ ಮೇಲೆ ಮುಕ್ಕೋತೀವಿ, ಒಂದೇ ಡ್ರೆಸ್ ಮೇಲೆ ಎದ್ದೇಳ್ತೀವಿ. ಈಗ ನೋಡ್ರಿ ಹೊರಗೆ ಹೋಗ್.
ಅದು ಇದು ಆಗತ್ತಿ, ಟೈಟ್ ಆಗಾಕತ್ತಿತ್ತು.
ಕೂಲ್ ಕೂಲ್, ಯಾಕ ಕೂಲ್, ಹಂಗೆ ಕಿರ್ಚಬೇಡ ಅಂತ ಹೇಳಿ ಹೇಳಿ ಸಾಕಾಯ್ತು ನೋಡಿ ನಿನಗೆ. ಹಂಗೆ ಒದರ್ಬಾರ್ದು, ಕೂಲ್ ಆಗಿರ್ಬೇಕು. ಹಾಂ, ಈಗ ಹೇಳು, ಅದು ಟೈಟ್ ಆಗಿದೆ.
ಅದು ಟೈಟ್ ಆಗಾಗ್ತಿತ್ತು, ಅದಕ್ಕೆ ಇದು ಮಾಡ್ಕೊಂಡೆ.
ಇನ್ನೂ ಕೂಲ್ ಆಗಿರ್ಬೇಕು. ಹ್ಞೂ.
ಅದು ಟೈಟ್ ಆಗಾಗ್ತಿತ್ತು ಅದಕ್ಕೆ.
ಇನ್ನೂ ಕೂಲ್. ಈಗ ಮತ್ತೆ ರೈಸ್ ಆದ್ರು ಯಾಕೆ ಆಗ ಒಂದು ಡ್ರೆಸ್, ಈಗ ಒಂದು ಡ್ರೆಸ್. ಟೀ ತೊಗೊಂಡೀವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕಂದ್ರ ಹೇಳ್ತೀನಿ ಬರ್ರಿ. ಗೈಸ್, ಈಗ ಜಸ್ಟ್ ಮನೆಗೆ ಬಂದೀವಿ. ಮನೆಗೆ ಬಂದು ಡ್ರೆಸ್ ಎಲ್ಲ ಮಡಚಿಡಾಕತ್ತಾಳ ದೀಪ.
ಇದೊಂದು ಟಾಪ್.
ಇದೊಂದು ಟಾಪ್, ಇದೊಂದು ನೈಟಿ ತೊಗೊಂಡಾಳ. ಇನ್ನೊಂದು ನೈಟಿ ಇತ್ತಲ್ಲ, ಎಲ್ಲೈತಿ? ಹಾಂ, ಇದೊಂದು ನೈಟಿ ತೊಗೊಂಡಾಳ. ಇಲ್ಲಿ
ಮನ್ಯಾಗ ಹಾಕೊಳಕ್ ಸುಮ್ಮ ಲೂಸ್ ಲೂಸ್.
ಇಲ್ಲಿಂದ ನಮ್ಮ ಮಮ್ಮಿಗೆ ಸಾರಿ ಹೇಳು. ಬೈತಾರ ಅವ್ರು ವಿಡಿಯೋ ನೋಡಿ. ಹೇಳಿದ್ಯಾ, ನನ್ನ ಮಾತು ಕೇಳಲಿಲ್ಲ ಅಂತಾರ ಅವ್ರು. ಅವ್ರು ಹೆಂಗೆ ಬೈತಾರಂದ್ರ, ಅವ್ರು ರಿಯಲ್ ಆಗಿ ಅವ್ರಿಗೆ ಕನ್ನ ಕನ್ನಡ ಒಂದು ಸ್ವಲ್ಪ ಅಂದರೆ ಇಂಥವು ಏನರ ಒಂದು ಸ್ವಲ್ಪ ವರ್ಡ್ಸ್ನ ಎಳೀತಾರ ಅವ್ರು. ಅವ್ರ ಮಾತು ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನಮ್ಗೆ. ಅಷ್ಟು ಅವ್ರು ಒಟ್ಟು ಅವ್ರು ಒಂದೊಂದು ಮಾತು ಅಬ್ಸರ್ವ್ ಮಾಡಿದ್ರು ಒಂದೊಂದು ಮಾತಿಗೂ ನಗ ನಗ್ತಿರ್ತೀವಿ. ಅಷ್ಟು ಚಂದ ಮಾತು ಅವರು. ಅದೇನು ಬಿಡ್ರಿ ಹೇಳೋದು, ಸ್ಪೀಚ್ಲೆಸ್ ಅಂತ ಹೇಳ್ಬೋದು ಗೈಸ್. ಹಾಂ, ಮತ್ತೇನಂದ್ರೆ ದೀಪಾಗ ಎಷ್ಟು ತಿಂಗಳು ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ದೆ ಎಷ್ಟು ತಿಂಗಳು ಅಂತ, ನಾಲ್ಕು ತಿಂಗಳು ನಡ್ಯಾಕತ್ತೈತೆ ಅಂತ ಹೇಳಿದ್ವಿ, ಇಷ್ಟೇ ಅಂತ ಹೇಳಿದ್ದಿಲ್ಲ. ಆ, ಈಗ ಇವತ್ತೆಷ್ಟು ಡೇಟ್? ಎಂಟನು?
ಹ್ಮ್
ಇವತ್ತು ನಿನ್ನೆ ಇವೆರಡು ದಿನದಾಗ ಐದು ತಿಂಗಳು ಕಂಪ್ಲೀಟ್ ಆಯ್ತು ದೀಪ. ಫೈವ್ ಮಂತ್ಸ್ ಕಂಪ್ಲೀಟೆಡ್. ಆರನೇ ತಿಂಗಳು ರನ್ನಿಂಗ್ ಈಗ. ನಾಳೆಯಿಂದ ನಾಡಿದ್ದಿಂದ ಏನಾಗಿರ್ಬೋದು.
ಹ್ಮ್ ಹ್ಮ್
ಒಟ್ಟ ಇದು ಏಳು ಐ ಆರು ಏಳು ಎಂಟು ಈ ಮೂರರಿಂದ ಮೂರು ದಿನದೊಳಗೆ ಫೈವ್ ಮಂತ್ಸ್ ಕಂಪ್ಲೀಟ್ ಆಗೈತಿ. ಆರನೇ ತಿಂಗಳಿಗೆ ಹೆಜ್ಜೆ ಇಡಾಕತ್ತಾಳ.
ಹಾಕತ್ತೀನಿ.
ಹೆಜ್ಜೆ ಇಡಾಕತ್ತೈತೇನೋ ಒಳಗೆ ಏನೋ. ಐದು ತಿಂಗಳು ಕಂಪ್ಲೀಟ್ ಆಗೈತೆ. ಸ್ಕ್ಯಾನಿಂಗ್ ಮಾಡ್ಸ್ಕೊಂಡ್ ಬಂದೀವಿ. ಸ್ಕ್ಯಾನಿಂಗ್ ಊರಾಗೆ ಮಾಡಿಸ್ತೀವಿ ನಾವು.
ಅಲ್ಲೇ ಊರಾಗೆ ಮಾಡಿಸ್ಕೊಂಡ್ ಬಂದ್ವಿ ಸ್ಕ್ಯಾನಿಂಗ್ ಬರುವಾಗೆ.
ಎಷ್ಟು ತಿಂಗಳು ಅಂತ ಕಮೆಂಟ್ ಬರಾಕತ್ತಿದ್ದಲ್ಲ ಅದಕ್ಕೆ.
ಯಾಕಂದ್ರ ಫಸ್ಟಿಂದಾನು ಅಲ್ಲೇ ಚೆಕ್ ಮಾಡಿಸಿದ್ವಲ್ಲ, ಅದಕ್ಕೆ ಇಲ್ಲಿ ನೋಡಿ ಮೊದಲು ಫಸ್ಟ್ ಇಲ್ಲ, ಆಮೇಲೆ ನಾನು ತೋರ್ಸಕತ್ತಿ.
ಹ್ಞೂ ಹ್ಞೂ
ಫಸ್ಟಿಂದಾನೇ ಅಲ್ಲೇ ಸ್ಕ್ಯಾನಿಂಗ್ ಮಾಡಿಸಿದ್ವಲ್ಲ, ಅದಕ್ಕೆ ಮತ್ತೆ ಇಲ್ಲಿ ಬಂದ್ಮೇಲೆ ಸ್ಕ್ಯಾನಿಂಗ್ ಮಾಡಿಸ್ಬೇಕೇನು ಬೇಡ ಅಂತಂದು ಹಾಗೆ ಕೇಳ್ಕೊಂಡ್ರೆ ಹಂಗೆ ಆಗುತ್ತಾ, ಮತ್ತು ಐದು ತಿಂಗಳದ್ದು ಸ್ಕ್ಯಾನಿಂಗ್ ಆಗುತ್ತೆ ಅಂತೇಳಿ ಬರುವಾಗ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದಿದ್ವಿ. ಐದು ತಿಂಗಳ ಒಂದು ವಾರಕ್ಕಿಂತ ಮುಂಚೆಗೆ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಎರಡು ಮಂತದ್ದು ಟ್ಯಾಬ್ಲೆಟ್ ಇಸ್ಕೊಂಡು ಪೌಡ್ರ್ ಇಸ್ಕೊಂಡು ಬಂದ್ವಿ. ನೋಡಿರಿ ಸ್ಕ್ಯಾನಿಂಗ್.
ಈಗ ಒಂದು ವಾರ ಆಯ್ತು ನಾವು ಇಲ್ಲಿ ಬಂದು.
ಏನಿಲ್ಲ, ಎಲ್ಲ ನಾರ್ಮಲ್ ಐತೆ ಅಂತ ಹೇಳ್ಯಾರ, ಎಲ್ಲ ಚಲೋ ಐತಿ ಅಂತಂದಾರ. ವಾಮಿಟ್ ಒಂದು ಆಗ್ತಿತ್ತಲ್ಲ, ಅದೂ ಟ್ಯಾಬ್ಲೆಟ್ ಕೊಟ್ಟು ಎಲ್ಲ ಕಡಿಮೆ ಆಗೈತಿ ಈಗ. ಏನು ವಾಮಿಟ್ ಗಿಮಿಟ್ ಇಲ್ಲ.
ಅದು ಕಡಿಮೆ ಆಗಿ ಒಂದು ಎರಡು ತಿಂಗಳು ಒಂದೂವರೆ ತಿಂಗಳು ಆಗಿರ್ಬೋದಲ್ಲ.
ಹ್ಞೂ, ಎರಡು ತಿಂಗಳಾಗಿರ್ಬೋದು.
ಹ್ಞೂ ಎರಡು ತಿಂಗಳಾಗಿಲ್ಲ, ಇನ್ನು ಮೂರುವರೆ ತಿಂಗಳು ನಾಲ್ಕು ತಿಂಗಳು ಸಣ್ಣ ಸಣ್ಣ ವಾಂತಿ ಆಗೈತಿ ಅವಾಗ ಅವಾಗ.
ಹ್ಞೂ ಹೌದು. ಹ್ಞೂ, ಎಲ್ಲ ನಾರ್ಮಲ್ ಐತೆ ಅಂದಾರ, ಖುಷಿ ಆಯ್ತು.
ಹ್ಞೂ
ಇಲ್ಲಿ ಐತೆ ನೋಡಿ,
ಸ್ಕ್ಯಾನಿಂಗ್ ರಿಪೋರ್ಟ್
ಅರ್ಧಂಬರ್ಧ
ಬೀಳಿಸ್ಬಿಟ್ಲು ನೋಡು. ಬರ್ರಿ ಇಂಥವ ನೋಡು ಕೆಲಸ.
ಟ್ಯಾಬ್ಲೆಟ್ ಕೊಟ್ಟಾರ, ಎರಡು ತಿಂಗಳ ಟ್ಯಾಬ್ಲೆಟ್. ಮತ್ತು ಇಲ್ಲಿ ಚೆಕ್ ಮಾಡಿಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅನ್ರಿ, ಜರ್ನಿ ಮಾಡಿದ್ರೆ ಅಂತ ಕೇಳಿದೆ. ಏನು ಪ್ರಾಬ್ಲಮ್ ಇಲ್ಲಮ್ಮ, ಇಲ್ಲಿ ಚೆಕ್ ಮಾಡಿಸ್ಕೋಬೋದು ಅಂತಂದ್ರು. ನೋಡ್ಬೇಕು ಈಗ ಏಳು ಮಂತ್ ಸೆವೆನ್ ಮಂತದ್ದು ಸ್ಕ್ಯಾನಿಂಗ್ ಮಾಡ್ಸಕ್ಕೆ ಹೋದಾಗ ಎಂಥ ಟ್ಯಾಬ್ಲೆಟ್ ಕೊಡ್ತಾರೆ ಗೊತ್ತಿಲ್ಲ.
ಸ್ಕ್ಯಾನಿಂಗ್
ಇಂಥವ ಕೊಟ್ರೆ ಕೇಳು, ಇಂಥವು ಅದಾವನಂತ, ಇಂಥವೇ ಒಳ್ಳೇದಂತ ಹೇಳ್ಯಾರ ಅವರು. ಇಲ್ಲಿ ಬೇರೆ ಕೊಡ್ತಾರೆ ಬೆಂಗಳೂರಿನಾಗ, ಅವರೇ ಹೇಳಿದ್ರು. ನೋಡ್ಬೇಕು ಇಲ್ಲಿ ಏನೇನು ಕೊಡ್ತಾರಂತ. ಮತ್ತು ಆರು ತಿಂಗಳಿಗೆ ಈಗ ಚೆಕಪ್ಪಿಗೆ ಒಂದು ಸಲ ಹೋಗಬೇಕು.
ಆರು ತಿಂಗಳಿಗೆ ಏಳು ತಿಂಗಳಿಗೆ
ಇಲ್ಲೇ ಇದ್ದಾರೆ ಅಲ್ಲ, ಈಗ ಐದು ತಿಂಗಳು ಮುಗೀತಲ್ಲ ಕಂಪ್ಲೀಟಾ.
ಚೆಕಪ್ಪ? ಹಾಂ, ಚೆಕಪ್ ಬೇರೆ ಸ್ಕ್ಯಾನಿಂಗ್ ಬೇರೆ ಏನು?
ಚೆಕಪ್ಪಿಗೆ ಒಂದು ಸಲ ಹೋಗ್ಬೇಕು. ಹ್ಞೂ, ಚೆಕಪ್ಪಿಗೆ ಒಂದು ಸತ ಹೋಗಬೇಕು.
ಹ್ಞೂ ಹ್ಞೂ
ಆಯ್ತು ಅಷ್ಟೇ, ಐದು ತಿಂಗಳ ಕಂಪ್ಲೀಟ್ ಆಯ್ತು ಈಗ.
ನೀನು ತಾಯಿ ಆಗ್ತಾ ಇದೀಯಾ?
ನೀನು ತಂದೆ ಆಗ್ತಾ ಇದೀಯಾ?
ಈಗ ಜಸ್ಟ್ ಒಂದು ರೀಲ್ ಶೂಟ್ ಮಾಡ್ಕೊಂಡಿವಿ. ರೀಲ್ ಒಳಗೆ ದೀಪ ಒಂದು ಸಾಂಗ್ ಹಾಡ್ಯಾಳ. ಈಗ ಹಾಡ್ತೇನೆ, ಈಗ ಹಾಡಲ್ಲ, ರೀಲ್ ಒಳಗೆ ಹಾಡ್ಯಾಳ ನೋಡಿ. ಹಾಡ ಬ್ಯಾ ಹಾಡ ಬೇರೆದು ಹಾಡ್ತಾಳ, ಅದು ಹಾಡಲ್ಲ, ಬೇರೆ ಯಾವ್ದು ಹಾಡ್ತಾಳ ಅಂತ ನೋಡಿ. ಅದು ಲೈಟು ಹಿಂಗೆ ಕ್ಯಾಮ್ರಾ ಹೊಡ್ಯಾಕತ್ತಿತ್ತು, ಹಿಂಗೆ ಫೇಸ್ ಕಾಣಕತ್ತಿಲ್ಲ, ಅದಕ್ಕೆ ಅದು ಬಂದ್ ಮಾಡಿ ಇದು ನಾನು ಮಾಡೀನಿ. ಹ್ಞೂ ಹಾಡು.
ಆ ದೇವರು ಕಟ್ಟಿದ ಗುಡಿಯಲ್ಲಿ, ಗರ್ಭಗುಡಿಯಲ್ಲಿ ಆಡ ಬಂದನೋ. ಇಲ್ಲಿ ಮೊಬೈಲ್ನಾಗ ಹಾಡ್ಬೇಕಂದ್ರೆ ಹೆಂಗ ಆಗತ್ತೆ ನೋಡಿ. ಯಾಕ ಗೊತ್ತಿಲ್ಲಪ್ಪ, ನಾರ್ಮಲ್ ಆಗಿ ಹಾಡ್ತೀನಿ.
ಯಾಕೆ ಇನ್ನೊಂದ್ಸಲ ಒನ್ಸ್ ಮೋರ್ ಒನ್ಸ್ ಮೋರ್ ಇನ್ನೊಂದ್ಸಲ ಹಾಡ್ತಾಳ. ಹಾಂ ಮಾಡ್ಕೊ. ಹ್ಞೂ
ಆ ದೇವರು ಕಟ್ಟಿದ ಗುಡಿಯಲ್ಲಿ, ಗರ್ಭಗುಡಿಯಲ್ಲಿ ಹಾಡ ಬಂದಾನೋ ನನ್ನಯ್ಯ.
ನಗವಾಡ.
ಬರವಲ್ತ್ ನನಗದು.
ಬೇರೆದವ ಅಕ್ಕಿಗೆ ಅದು ಸಾಂಗೇ ಬರ ಬರಂಗಿಲ್ಲ.
ನೀ ಬರ್ತೈತಿ.
ಹ್ಞೂ, ಮತ್ತು ಇನ್ನ ಈಗ ಏನಂದೆ? ಏನೈತೆ ನೋಡೋದು ಅಂದಿಲ್ಲ. ಮಾರ್ನಿಂಗ್ ಗೈಸ್, ಶುಭ ಮುಂಜಾನೆ. ಹಾಲಿನೊಂದಿಗೆ ಹೋಗಿ ಸಂತಿ ಮಾಡ್ಕೊಂಡ್ ಬಂದಿ ನಾನೇ ಇವತ್ತ ಕೊತ್ತಂಬರಿ, ಪುದೀನ.
ಇವತ್ತ ನಾ ಹೇಳಾರ ಪುದೀನ ಪುದೀನ ಕೊತ್ತಂಬರಿ ತಗೊಂಬಂದಿತ್ತು ಹುಡುಗ.
ಹ್ಮ್, ಆಮೇಲೆ ಕಳಿಸ್ತಿ ಮತ್ತಂತ ಗೊತ್ತೈತ್ ನನಗೆ. ಕೊತ್ತಂಬರಿ, ಪುದೀನ, ಟಮಾಟಿ ಎಲ್ಲದಾವ? ಟಮಾಟಿ ಟಮಾಟಿ ತಂದೀನಿ ನಾನೇ, ಸಂತಿ ಮಾಡ್ಕೊಂಡ್ ಬಂದೀನಿ.
ಟಮಾಟಿ ಬಾರಿ ತಂದ ಇವತ್ತ.
ಬೋರ್ ಕೆಲಸ ಇನ್ನ ಮುಗುದಿಲ್ಲ, ನಿನ್ನೆ ಮುಗುದೈತೆ ಅಂತ ಮಾಡಿದ್ವಿ ನಾವ್, ಇನ್ನ ಸ್ಟಾರ್ಟ್ ಆಗೈತೆ. ಸೌಂಡ್ ನೋಡ್ರಿ ಬಾಳ ಬರ ಸೌಂಡ್ ಯಾವಾಗ ಕಡಿಮೆ ಆಗುತ್ತೆ ಗೊತ್ತಿಲ್ಲ.
ಕಲಿಸ್ತೀನಿ ಹಂಗೆ ಒಂದೊಂದ್ ಸಂತಿ ಮಾಡು.
ಬೇಕಾಗಿಲ್ಲ.
ಯಾಕ?
ಏನ್ ಯಾಕೆ? ಹಾಲು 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 ಹಾಲು. ಓಹೋ, ಹಿಂಗಾಗತ್ ನೋಡ್ ನನಗ್ ಸಂತಿ ಕಲ್ಸಿದ್ರ. ಹೆಂಗೈತಿ ಏಟ? ಕೊಬ್ಬರಿ ಸುಲಿದು ಕೊಟ್ಟಿನಿ. ಇವತ್ತಿನ ರೆಸಿಪಿ ಏನಮ್ಮ ದೀಪಾ?
ತತ್ತಿ ಸಾರು.
ತತ್ತಿ ಸಾರು. ತತ್ತಿ ತಿನ್ನಂಗಿಲ್ಲ ನೀ, ಸಾರು ಅಷ್ಟೇ ತಿನ್ಬೇಕು ನೀನು.
ಹ್ಮ್
ಟಮಾಟಿ, ಉಳ್ಳಾಗಡ್ಡಿ ಹೆರ್ಚ್ಬೇಕಿಲ್ಲ ಅದನ್ನ ಕೊಬ್ಬರಿ?
ಏನ್ ಅನ್ಸ್ತ?
ಹ್ಮ್ ತುರಿಬೇಕಿಲ್ಲ. ಅಂತಂದ್ರೆ ಕಡೆ ಹಾಕ್ಲೇನ್ ಸ್ಲೋ ಮೋಷನ್ ಒಳಗಿಟ್ಟು ಚಾ ಬ್ರೆಡ್. ಪಲ್ಯ ಮಾಡ್ಯಾಳ, ರೊಟ್ಟಿ ಮಾಡಕ್ ಹಿಟ್ನಾದಾಗತ್ತಳ. ಹೆಂಗ್ ನಾತ್ತಾಳ ನೋಡು. ಹ್ಮ್ ಹ್ಮ್ ಹಾಕ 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 ಹಾಕ. ಸೀದಾ ಮಾಡೋದು ಮತ್ತೆ ಮುರಿದಾನ ಅದನ್ನ. ಈಗ ಸೀದಾ ಮಾಡ್ಯಾಳ ನೋಡ, ಹಿಂಗ್ ಮುರಿತಾಳ ಮತ್ತೆ. ಯಾಕ ಸೀದಾ ಮಾಡ್ತಿ ಯಾಕ ಮತ್ ಮುರಿತಿ ಯಾಕ ಅದನ್ನ?
ಅಯ್ಯ, ಮತ್ತದು ನಾರ್ಬೇಕಿಲ್ಲ. ಚಂದ ನಾಲ್ಕು ನಿಂಗೆ ಗೊತ್ತಾಗಲ್ಲ ಸುಮ್ರ.
ನನಗ್ ಗೊತ್ತಾಗಲ್ಲ. ಮೊಟ್ಟೆ ಸಾಂಬಾರ್. ಗೈಸ್, ಇದು ಲಾಸ್ಟ್ ರೊಟ್ಟಿ ಇವತ್ತು ಮಾಡೋದು ನಾವು. ಇನ್ಮೇಲೆ ರೊಟ್ಟಿ ಮಾಡಲ್ಲ. ಯಾವಾಗಿಂತನ ಅಂದ್ರೆ ನಮ್ಮ ಮಮ್ಮಿ ಹಿಟ್ಟು ಬೀಸಿ ಕಳ್ಸುತನ ರೊಟ್ಟಿ ಮಾಡೋಕ್ಕಾಗಲ್ಲ. ಇದು ಲಾಸ್ಟ್ ಹಿಟ್ಟು. ಇದು ಹಿಟ್ಟು ಖಾಲಿ ಆದ್ರೆ ನೆಕ್ಸ್ಟ್ ಹಿಟ್ಟು ಇಲ್ಲ, ಖಾಲಿ ಆಗೈತಿ. ಯಾವ ನೀ ವಿಡಿಯೋ ನೋಡಾಕತ್ತಿ ಅಂತ ನನಗೆ ಗೊತ್ತೈತಿ. ಹಿಟ್ಟು ಕಳಸು, ಹಿಟ್ಟು ಖಾಲಿ ಆಗೈತಿ. ಲಾಸ್ಟ್ ರೊಟ್ಟಿ. ಇನ್ನೊಂದು ಇವತ್ತೊಂದು ಹತ್ತ ಒಂದು ಹದಿನೈದು ರೊಟ್ಟಿ ಹಾಕಾವು. ಆಯ್ತು, ಇವತ್ತೊಂದು ದಿನ ತಿಂತೀವಿ, ನಾಳೆಯಿಂದ ರೊಟ್ಟಿ ಇಲ್ಲ. ನೀ ಯಾವಾಗ ಬರ್ತೀವಿ ಗೊತ್ತಿಲ್ಲ, ಇಲ್ಲ ಯಾವಾಗ ಹಿಟ್ಟು ಕಳಿಸ್ತಿ ಗೊತ್ತಿಲ್ಲ. ನೀನು ಹದಿನೈದು ದಿನ ಬಿಟ್ಟು ಬರ್ತೀನಿ ಮಗನಿ, ಇಪ್ಪತ್ತು ದಿನ ಬಿಟ್ಟು ಬರ್ತೀನಿ ಅಂತ ಹೇಳಿ ಕೇಳಿದಾಗ ಹದಿನೈದು ದಿನ ಅಂತಾರೆ. ಫಸ್ಟ್ ಡೇ ಕೇಳಿದ್ವಿ ಹದಿನೈದು ದಿನ, ಹದಿನೈದು ದಿನ ಬಿಟ್ಟು ಕೇಳಿ ಕೇಳಿದ್ರೆ ಹದಿನೈದು ದಿನ. ಅದು ಹದಿನೈದು ದಿನಾನೇ ಇರುತ್ತೆ. ಅದು ಯಾವಾಗ ಹದಿನೈದು ದಿನ ಬರ್ತ ನಮಗೂ ಗೊತ್ತಿಲ್ಲ, ಅವ್ರು ಯಾವಾಗ ಬರ್ತಾರ ಅನ್ನೋದು ಗೊತ್ತಿಲ್ಲ. ಕರ್ ಕರ್ ಸಾಕಾಗೈತಿ, ಗೊತ್ತಿಲ್ಲ ಯಾವಾಗ ಬರ್ತಾರ ಏನ. ಹಿಟ್ಟಂತೂ ಕಳ್ಸ ಅಂತ ಹೇಳೀನಿ, ಕಳಿಸ್ತಿರ್ಬೋದು, ಕಳಿಸ್ತಾರ. ಅವ್ರು ಯಾವಾಗ ಬರ್ತಾರ ಅಂತ ಗೊತ್ತಿಲ್ಲ. ನೀವು ಭಾಳ ಮಿಸ್ ಮಾಡ್ಕೊಳಕತ್ತೀರಿ ಲಾಗ್ ಒಳಗಾಗ್ಲಿ ವಿಡಿಯೋಸ್ ಒಳಗಾಗ್ಲಿ, ನಾವು ಭಾಳ ಮಿಸ್ ಮಾಡ್ಕೊಳಕತ್ತೀವಿ. ಬೇಗ ಬಾ ಅಮ್ಮ, ಏನಮ್ಮ ನೀನು? ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ ಸಮಯ. ಸಿಗುನು ನೆಕ್ಸ್ಟ್ ಲಾಗ್ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ. Love you all, take care.